Hi ವೀಕ್ಷಕರೇ, welcome to my channel Mane Mandi Oota. ವೀಕ್ಷಕರೇ, ನಾನಿವತ್ತೊಂದು kaju masala ಮಾಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ. ಈಗ ನಾವು ಇದನ್ನು ಆಚೆ ಕಡೆ ಏನಾದರೂ ಕೊಂಡ್ಕೋತೀವಿ ಅಂದರೆ ತುಂಬ ಅಂದರೆ ತುಂಬಾ ಎಕ್ಸ್ಪೆನ್ಸಿವ್ ಅನಿಸುತ್ತೆ. ಅದರಲ್ಲಿ ಅರ್ಧ ದುಡ್ಡಲ್ಲಿ ಮನೆಯಲ್ಲೇನೇ ತುಂಬ ಫ್ರೆಶ್ ಆಗಿ ಗರ್ಗರಿಯಾಗಿ ಮಾಡ್ಕೊಂಡು ತಿನ್ಬೋದು. ಹೇಗೆ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ ವೀಕ್ಷಕರೇ. ಬನ್ನಿ ಈಗ ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ತೊಗೊಂಡಿದ್ದೀನಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಾ ಪುಡಿ ತೊಗೊಂಡಿದ್ದೀನಿ, ಜೀರಾ ಪೌಡರ್, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಕರಿಮೆಣಸು ತೊಗೊಂಡಿದ್ದೀನಿ, ಕರಿಮೆಣಸಿನ ಪುಡಿ, ಪೆಪ್ಪರ್ ಪೌಡರ್, ಆಮೇಲೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ. ಇಷ್ಟನ್ನು ತಗೊಂಡಾದ ನಂತರ ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಎಲ್ಲ ಉಪ್ಪು ಮತ್ತು ಖಾರ ಮಸಾಲ ಎಲ್ಲದನ್ನು ಕೂಡ ಈವನ್ನಾಗಿ ಕ್ಲೀನಾಗಿ ಮಿಕ್ಸ್ ಆಗುತ್ತೆ. ಅದಕ್ಕೋಸ್ಕರವಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ನೋಡಿ, ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಬೆಣ್ಣೆ ಹಾಕಿದ್ದೀನಿ ಒಂದು ಕಡಾಯಿಗೆ. ನಿಮ್ಮ ಮನೆಯಲ್ಲಿ ಬೆಣ್ಣೆ ಇಲ್ಲ ಅಂದರೆ ಎಣ್ಣೆನಲ್ಲೇ ಯೂಸ್ ಮಾಡಿ, ಇಲ್ಲ ತುಪ್ಪ ಅಂದರೆ ತುಪ್ಪದಲ್ಲಿ ಯೂಸ್ ಮಾಡ್ಬೋದು. ಏಕೆಂದರೆ ಎಷ್ಟೋ ಜನ ತುಪ್ಪದಲ್ಲಿ ಕೂಡ ಕರೆದು ತಿನ್ನಕ್ಕೆ ತುಂಬ ಇಷ್ಟಪಡ್ತಾರೆ. ಹಂಗಾಗಿ ಬೆಣ್ಣೆನಲ್ಲೂ ಚೆನ್ನಾಗಿರುತ್ತೆ, ತುಪ್ಪದಲ್ಲೂ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಎಣ್ಣೆನಲ್ಲೇನೆ ಮಾಡಿದ್ರು ಕೂಡ ಚೆನ್ನಾಗೇ ಇರುತ್ತೆ ವೀಕ್ಷಕರೇ. ನಾನಿಲ್ಲಿ ಒಂದು ಕಪ್ಪಷ್ಟು ಶೇ ಏನು ಕಾಜು ತೊಗೊಂಡಿದ್ದೀನಲ್ಲ ಅದನ್ನು ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಫ್ರೈ ಮಾಡ್ತಾ ಬರಬೇಕಾಗತ್ತೆ. ಇಲ್ಲಿ ಮೇಯ್ನ್ ಟಿಪ್ಸ್ ಏನು ಅಂದರೆ ವೀಕ್ಷಕರೇ, ಯಾವುದೇ ಕಾರಣಕ್ಕೂ ಹುರಿನ ಕಡಿಮೆ ಇಟ್ಕೋಬೇಕು, ಜಾಸ್ತಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಮೀಡಿಯಮ್ಗಿಂತನೂ ಇನ್ನೂ ಕಡಿಮೆ ಇಟ್ಕೋಬೇಕಾಗತ್ತೆ ಕಾಜುನ ಫ್ರೈ ಮಾಡುವಾಗ. ಅವಾಗನೇ ಅದು ಒಳ್ಳೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರೋದು. ಹಾಗಾಗಿ ಮೀಡಿಯಂ ಫ್ಲೇಮು ಬೇಡ, ಮೀಡಿಯಂ ಫ್ಲೇಮ್ಗಿಂತನೂ ಕಡಿಮೆ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ತಾ ಹೋಗ್ಬೇಕಾಗತ್ತೆ ಕಾಜುನ. ನೋಡಿ, ಒಂದು ಒಂದು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟು ನಾವು ಫ್ರೈ ಮಾಡಿದ್ದೀವಿ ಅಂತ ಅನ್ ಅಂದ ನಂತರ ಈ ಏನು ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಇವಾಗ ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ಒಂದು ಸಿಕ್ಸ್ಟಿ ಸೆಕೆಂಡ್ಸ್ಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂದರೆ ಆ ಒಂದು ಉಪ್ಪು ಮತ್ತು ಮಸಾಲ ಖಾರ ಎಲ್ಲದನ್ನು ಕೂಡ ಚೆನ್ನಾಗಿ ಹಿಡ್ಕೋಬೇಕಾಗತ್ತೆ ಕ್ಯಾಶ್ಯೂನಟ್ಟಿಗೆ. ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಒಂದು ವೇಳೆ ನಿಮಗಿಲ್ಲಿ ಏನಾದ್ರೂ ತುಂಬ ಡ್ರೈ ಅನಿಸಿದ್ರೆ ಅದಕ್ಕೆ ನೀವು ಒಂದು ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪನೋ ಇಲ್ಲ ಎಣ್ಣೆನೋ ಅಥವಾ ಬೆಣ್ಣೆನೋ ಏನಾದ್ರೂ ಈ ಸಂದರ್ಭದಲ್ಲಿ ನೀವು ಹಾಕೋಬೋದು. ಅವಾಗ ಏನಾಗುತ್ತೆ ಅಂದರೆ ಮೇಲೆಲ್ಲ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಆಮೇಲೆ ಒಂಥರ ತುಪ್ಪ ತುಪ್ಪ ಥರ ಅಥವಾ ಬೆಣ್ಣೆ ಥರ ಈ ಥರ ಅನಿಸುತ್ತೆ ವೀಕ್ಷಕರೇ. ತುಂಬ ಡ್ರೈ ಅನ್ನಿಸ್ತು ಅಂದರೆ ಆ ಥರ ಮಾಡ್ಕೊಳ್ಳಿ. ಆವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಸ್ವಲ್ಪ ಆಯ್ಲಿ ಆಯ್ಲಿ ಕಂಟೆಂಟ್ ಇದೆ ಅನ್ನೋದಾಯ್ತು ಅಂದರೆ ಮತ್ತೆ ಹಾಕೊಳ್ಳೋಕೆ ಹೋಗ್ಬಿಡಿ, ಅಡಿಷನ್ ಆಗಿ. ನಾನಿಲ್ಲೇನೋ ಹಾಕ್ಕೊಂಡಿಲ್ಲ. ನೋಡಿ ವೀಕ್ಷಕರೇ, ಸೂಪರ್ ಡೂಪರ್ ಆಗಿರುವಂಥ ಒಂದು ಕ್ರಿಸ್ಪಿಯಾಗಿರುವಂಥ ಕಾಜು Kaju masala ರೆಡಿ ಆಗೋಯ್ತು. ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ ವೀಕ್ಷಕರೇ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ ತಿಂತಾರೆ. ಅದೇ ನಾವೀಗ ಅಂಗಡಿಗಳಲ್ಲಿ ತಗೊಂಡು ತಿನ್ನೋಕೆ ಹೋದ್ರೆ ತುಂಬ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಈ ಥರ ಮನೆಯಲ್ಲೇನೇ ಅರ್ಧ ಕಡಿಮೆ ದುಡ್ಡಲ್ಲಿ ಮನೆ ಮಂದಿ ಎಲ್ಲ ತಿನ್ಬೋದು ಮತ್ತು ಹೈಜಿನಿಕ್ ಆಗಿ ಕೂಡ ನಾವು ಮಾಡ್ಕೋಬೋದು ವೀಕ್ಷಕರೇ. ಒಂದ್ಸರಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ. Thank you.